ಬಹಳ ಮುಖ್ಯವಾಗಿ ಕರ್ನಾಟಕದ ಸಚಿವ Zameer Ahmed khan ಅವರನ್ನ ಒಂದು ವಿಚಾರವನ್ನ ಕೇಳಲಾಯಿತು. ಭಾರತ ಮತ್ತು ಪಾಕಿಸ್ತಾನದ ಯುದ್ಧದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತಾರು ಮಂದಿಯನ್ನು ಕೊಂದಿದ್ದಾರೆ ಪಾಕಿಸ್ತಾನಿ ಮೂಲದ ಉಗ್ರ ಭಯೋತ್ಪಾದಕರು ಅನ್ನುವಂಥ ಮಾತಿಗೆ ಸಚಿವ Zameer Ahmed khan ಕೂಡ ಕೆರಳಿ ಕೆಂಡವಾದ್ರು. ನಾನು ಆ ಪಾಕಿಸ್ತಾನದ ವಿರುದ್ಧ ಬೇಕಿದ್ರೆ ಯುದ್ಧ ಮಾಡ್ತೀನಿ, ಮೋದಿಜಿಯವರೇ ನನಗೆ ಶಸ್ತ್ರಾಸ್ತ್ರ ಕೊಡಿ, ಅಮಿತ್ ಶಾ ಅವರೇ ನನಗೆ ಶಸ್ತ್ರಾಸ್ತ್ರವನ್ನು ಕೊಡಿ, ನಾನು ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡೋದಕ್ಕೆ ರೆಡಿ ಇದ್ದೀನಿ, ಬೇಕಿದ್ರೆ ನಾನು ಸುಸೈಡ್ ಬಾಂಬ್ ಹಾಕೊಂಡು ಹೋಗಿ ಉಡೀಸ್ ಮಾಡಿ ಬರ್ತೀನಿ, ಇದು ಕೇವಲ ನಾನು ನಾಮಕಾವಾಸ್ತೆ ಹೇಳುತ್ತಾ ಹೇಳ್ತಾ ಇಲ್ಲ, ನನಗೆ ಇಂಥ ಅವಕಾಶ ಕೊಟ್ರೆ ನಾನು ಭಾರತ ಪರವಾಗಿ ಹೋರಾಟ ಮಾಡ್ತೀನಿ, ಪಾಕಿಸ್ತಾನದ ವಿರುದ್ಧವಾಗಿ ಹೋರಾಟ ಮಾಡ್ತೀವಿ ಅನ್ನುವಂಥ ಮಾತನ್ನ Zameer Ahmed khan ಅವರು ಬಹಳ ಆತ್ಮವಿಶ್ವಾಸದಿಂದ ಹೇಳಿದ್ದಾರೆ. ಮಾತ್ರ ಇದೀಗ ಈ ಮಾತು ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಿದೆ, ಪಾಸಿಟಿವ್ ನೆಗೆಟಿವ್ ಎಲ್ಲಾ ಮಾತುಗಳು ಅದಕ್ಕೆ ಕೇಳಿ ಬರ್ತಾ ಇದೆ. ಬನ್ನಿ, ಇದರ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ನಿಮ್ಮ ಮುಂದೆ.
ಮೋದಿಜಿ ನನಗೆ ಸೂಸೈಡ್ ಬಾಂಬ್ ಕೊಡಿ, ಪಾಕ್ ಮೇಲೆ ದಾಳಿ ಮಾಡ್ತೀನಿ ಅಂದ್ರು ಜಮೀರ್.
ನಮಗೂ ಪಾಕಿಸ್ತಾನಕ್ಕೆ ಯಾವ ಸಂಬಂಧನೂ ಇಲ್ಲ. ಯುದ್ಧ ಮಾಡ್ಬೇಕಂದ್ರೆ ರೆಡಿ.
ಸಚಿವ Zameer Ahmed khan ಮತ್ತೆ ಸುದ್ದಿಯಲ್ಲಿದ್ದಾರೆ. ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಮೂಡಿರುವ ಯುದ್ಧದ ಕಾರ್ಮೋಡದ ಬಗ್ಗೆ ಮಾತಾಡಿದ್ದು, ಅಗತ್ಯವಿದ್ದರೆ ನಾನೇ ಪಾಕಿಸ್ತಾನಕ್ಕೆ ಹೋಗಿ ಯುದ್ಧ ಮಾಡ್ತೀನಿ ಅಂತ ಅಬ್ಬರಿಸಿದ್ದಾರೆ.
ನಾನು ಹೇಳ್ತಾ ಇದ್ದೆ, ಬಹಳ ಸತಿ ಹೇಳ್ತೀನಿ ನಾನು, we are Indians, we are Hindustani. ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ, ನಮಗೂ ಪಾಕಿಸ್ತಾನಕ್ಕೆ ಯಾವ ಸಂಬಂಧನೂ ಇಲ್ಲ. ಯುದ್ಧ ಮಾಡ್ಬೇಕಂದ್ರೆ ರೆಡಿ. ಅದಕ್ಕೆ ನನ್ಗೆ ಆಸ್ ಎ ಮಂತ್ರಿಯಾಗಿ ನನ್ ಕಳಿಸ್ತಾರಂದ್ರೆ ಹೇಳಿ ನಾನು ಹೋಗಲ್ ಸಿದ್ಧ, ನಾನೇ ಹೋಗ್ತೀನಿ ಅಲ್ಲಿ ಯುದ್ಧ ಮಾಡಬೇಕು ದೇಶಕ್ಕೋಸ್ಕರ. ನಡೀರಿ, ಹೋಗ್ಬಿಡುವ,
ಬೇಕಾದ್ರೆ ಸೂಸೈಡ್ ಬಾಂಬ್ ಹಾಕ್ತಾರಂತೆ ಜಮೀರ್.
ನಾನು ಹೋಗ್ತೀನಿ ರೀ. ಬೇಕಾದ್ರೆ ಸುಸೈಡ್ ಸುಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು. ಓಪನ್ ನಾನು ಹೇಳ್ತಲ್ಲ, ಕೇಳಿಲಿ, ನಾನು ತಮಾಷೆ ತಮಾಷೆಗೆ ನಾನು ಜೋಶಲ್ಲಿ ಹೇಳ್ತಾ ಇಲ್ಲ. ಈ ದೇಶಕ್ಕೋಸ್ಕರ ನನ್ನ ಗತಿ ಇದ್ರೆ ಸೂಸೈಡ್ ಬ್ಯಾಂಕ್ ನರೇಂದ್ರ ಮೋದಿ ಅವರು ಅಮಿತ್ ಶಾ ಕೊಳ್ಳಿ, ಅಲ್ಲ ಮೇಲೆ ಆಣೆ, ದೇವ್ರ ಮೇಲೆ ಆಣೆ ಕಟ್ಕೊಂಡು ನಾನು ಪಾಕಿಸ್ತಾನ ಹೋಗ್ತೀನಿ. ನಡೀರಿ.
ಜಮೀರ್ ಕಾಮಿಡಿ ಪೀಸ್ ಎಂದ ಸದಾನಂದಗೌಡ.
ತುಂಬ ನಮ್ಮ ಕರಾವಳಿಯಲ್ಲಿ ಯಕ್ಷಗಾನದಲ್ಲಿ ಯಕ್ಷಗಾನ ಶುರು ಆಗ್ಲಿಕ್ಕೆ ಮೊದಲು ಒಬ್ಬ ಹಾಸ್ಯಗಾರ ಬರ್ತಾನೆ, ಆಹೋ ದಕ್ಕಿತ್ತು ದಕ್ಕಿತ್ತು ಅಂತ ಹೇಳಿ. ಪ್ರಾಯಶಃ ಆ ಹಾಸ್ಯಗಾರನಿಗಿಂತ ಕೆಳಮಟ್ಟದಲ್ಲಿರುವಂಥವ್ರು ನಮ್ಮ ಜಮೀರ್ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅದು ಮನೋರಂಜನೆಗಾಗಿ ಜನರನ್ನು ರಂಜಿಸುವಂಥದ್ದು, ಇದು ಹೇಳಿಕೆಗಳ ಮುಖಾಂತರ ಜನರನ್ನು ರಂಜಿಸುವಂಥ ಕೆಲಸ ಕಾರ್ಯಗಳನ್ನು. ನಿಜವಾಗಿ ಅವರು ಪಾಕಿಸ್ತಾನಕ್ಕೆ ಹೋಗಿ ಆತ್ಮಹತ್ಯೆ ಮಾಡಿಕೊಳ್ಬೇಕಾಗಿಲ್ಲ, ಇಲ್ಲೇ ಅವರು ಅವರ ಕ್ಷೇತ್ರದಲ್ಲೇ ಒಂದು ಬಾಂಬ್ ಕಟ್ಟಿಕೊಂಡು ಆತ್ಮಹತ್ಯೆ ಮಾಡಬಹುದು. ಒಂದು ಸಂದೇಶ ಹೋಗ್ಲಿ ಇಡೀ ಜಗತ್ತಿಗೆ, ನೋಡಿ ಪಾಕಿಸ್ತಾನದ ವಿರುದ್ಧವಾಗಿ ಸ್ವಯಂ ಪ್ರೇರಿತವಾಗಿ ಆತ್ಮಹತ್ಯೆ ಮಾಡಿಕೊಂಡಂತ ಧೀರೋದ್ಧಾರ ಒಬ್ಬ ಅದ್ಭುತ ನಾಯಕ ಜಮೀರ್ ಅಂತ ಹೋಗ್ಲಿ, ಇಲ್ಲೇ ಮಾಡಿ ಮಾಡಿಕೊಳ್ಳಿ ಅವರು.
ನಾನು ಬಾಂಬ್ ಸ್ಟಾರ್ಟ್ ಹಾಕೊಂಡು ನಾನು ಹೋಗ್ತೀನಿ, ನನ್ನ ದೇಶಕ್ಕೋಸ್ಕರ ನಾನು ತ್ಯಾಗ ಮಾಡ್ತೀನಿ ಅಂತ ಹೇಳಿರೋದು. ಆ ಅವ್ರು ಜೊತೆಲಿ ಬರ್ತಾರೆ ಕೇಳಿ ಅವ್ರಿಗೂ. ನಾನು ತ್ಯಾಗ ನಿಜವಾಗ್ಲೂ ನಾನು ತಮಾಷೆ ಆಗ್ತಾ ಇಲ್ಲ, ದೇಶಕ್ಕೋಸ್ಕರ ಅಷ್ಟು ಮಾಡಿಲ್ಲ ಮತ್ತೆ ನಿಮಗೆ.
Zameer Ahmed Khan ಏನೋ ಪಾಕಿಸ್ತಾನದ ಮೇಲೆ ದಾಳಿ ಮಾಡ್ತೀನಿ ಅಂತಿದ್ದಾರೆ. ಆದ್ರೆ ಸದಾನಂದ ಗೌಡರಿಗೆ ಸುಸೈಡ್ ಬಾಂಬ್ ಬಗ್ಗೆ ಮಾಹಿತಿ ಇಲ್ಲದೆ ಆತ್ಮಹತ್ಯೆ ಮಾಡಿಕೊಳ್ಳಿ ಎಂದಿದ್ದಾರಷ್ಟೇ. Bureau report, Republic Kannada.
ಬಹಳ ಮುಖ್ಯವಾಗಿ ಕರ್ನಾಟಕದ ಸಚಿವ Zameer Ahmed ಖಾನ್ ಅವರನ್ನ ಒಂದು ವಿಚಾರವನ್ನ ಕೇಳಲಾಯಿತು. ಭಾರತ ಮತ್ತು ಪಾಕಿಸ್ತಾನದ ಯುದ್ಧದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತಾರು ಮಂದಿಯನ್ನು ಕೊಂದಿದ್ದಾರೆ ಪಾಕಿಸ್ತಾನಿ ಮೂಲದ ಉಗ್ರ ಭಯೋತ್ಪಾದಕರು ಅನ್ನುವಂಥ ಮಾತಿಗೆ ಸಚಿವ Zameer Ahmed ಖಾನ್ ಕೂಡ ಕೆರಳಿ ಕೆಂಡವಾದ್ರು. ನಾನು ಆ ಪಾಕಿಸ್ತಾನದ ವಿರುದ್ಧ ಬೇಕಿದ್ರೆ ಯುದ್ಧ ಮಾಡ್ತೀನಿ, ಮೋದಿಜಿಯವರೇ ನನಗೆ ಶಸ್ತ್ರಾಸ್ತ್ರ ಕೊಡಿ, ಅಮಿತ್ ಶಾ ಅವರೇ ನನಗೆ ಶಸ್ತ್ರಾಸ್ತ್ರವನ್ನು ಕೊಡಿ, ನಾನು ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡೋದಕ್ಕೆ ರೆಡಿ ಇದ್ದೀನಿ, ಬೇಕಿದ್ರೆ ನಾನು ಸುಸೈಡ್ ಬಾಂಬ್ ಹಾಕೊಂಡು ಹೋಗಿ ರಿಲೀಸ್ ಮಾಡಿ ಬರ್ತೀನಿ, ಇದು ಕೇವಲ ನಾನು ನಾಮಕಾವಾಸ್ತೆ ಹೇಳುತ್ತಾ ಹೇಳ್ತಾ ಇಲ್ಲ, ನನಗೆ ಇಂಥ ಅವಕಾಶ ಕೊಟ್ರೆ ನಾನು ಭಾರತ ಪರವಾಗಿ ಹೋರಾಟ ಮಾಡ್ತೀನಿ, ಪಾಕಿಸ್ತಾನದ ವಿರುದ್ಧವಾಗಿ ಹೋರಾಟ ಮಾಡ್ತೀವಿ ಅನ್ನುವಂಥ ಮಾತನ್ನ Zameer Ahmed ಖಾನ್ ಅವರು ಬಹಳ ಆತ್ಮವಿಶ್ವಾಸದಿಂದ ಹೇಳಿದ್ದಾರೆ. ಮಾತ್ರ ಇದೀಗ ಈ ಮಾತು ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಿದೆ, ಪಾಸಿಟಿವ್ ನೆಗೆಟಿವ್ ಎಲ್ಲಾ ಮಾತುಗಳು ಅದಕ್ಕೆ ಕೇಳಿ ಬರ್ತಾ ಇದೆ. ಬನ್ನಿ, ಇದರ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ನಿಮ್ಮ ಮುಂದೆ.
ಮೋದಿಜಿ ನನಗೆ ಸೂಸೈಡ್ ಬಾಂಬ್ ಕೊಡಿ, ಪಾಕ್ ಮೇಲೆ ದಾಳಿ ಮಾಡ್ತೀನಿ ಅಂದ್ರು ಜಮೀರ್.
ನಮಗೂ ಪಾಕಿಸ್ತಾನಕ್ಕೆ ಯಾವ ಸಂಬಂಧನೂ ಇಲ್ಲ. ಯುದ್ಧ ಮಾಡ್ಬೇಕಂದ್ರೆ ರೆಡಿ.
ಸಚಿವ Zameer Ahmed ಖಾನ್ ಮತ್ತೆ ಸುದ್ದಿಯಲ್ಲಿದ್ದಾರೆ. ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಮೂಡಿರುವ ಯುದ್ಧದ ಕಾರ್ಮೋಡದ ಬಗ್ಗೆ ಮಾತಾಡಿದ್ದು, ಅಗತ್ಯವಿದ್ದರೆ ನಾನೇ ಪಾಕಿಸ್ತಾನಕ್ಕೆ ಹೋಗಿ ಯುದ್ಧ ಮಾಡ್ತೀನಿ ಅಂತ ಅಬ್ಬರಿಸಿದ್ದಾರೆ.
ನಾನು ಹೇಳ್ತಾ ಇದ್ದೆ, ಬಹಳ ಸತಿ ಹೇಳ್ತೀನಿ ನಾನು, we are Indians, we are Hindustani. ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ, ನಮಗೂ ಪಾಕಿಸ್ತಾನಕ್ಕೆ ಯಾವ ಸಂಬಂಧನೂ ಇಲ್ಲ. ಯುದ್ಧ ಮಾಡ್ಬೇಕಂದ್ರೆ ರೆಡಿ. ಅದಕ್ಕೆ ನನ್ಗೆ ಅದೇ ಮಂತ್ರಿಯಾಗಿ ನನ್ ಕಳಿಸ್ತಾರಂದ್ರೆ ಹೇಳಿ ನಾನು ಹೋಗಲ್ ಸಿದ್ಧ, ನಾನೇ ಹೋಗ್ತೀನಿ ಅಲ್ಲಿ ಯುದ್ಧ ಮಾಡಬೇಕು ದೇಶಕ್ಕೋಸ್ಕರ. ನಡೀರಿ ಹೋಗ್ಬಿಡುವ,
ಬೇಕಾದ್ರೆ ಸೂಸೈಡ್ ಬಾಂಬ್ ಹಾಕ್ತಾರಂತೆ ಜಮೀರ್.
ನಾನು ಹೋಗ್ತೀನಿ ರೀ. ಬೇಕಾದ್ರೆ ಸುಸೈಡ್ ಸುಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು. ಓಪನ್ ನಾನು ಹೇಳ್ತಾ ಇಲ್ಲ, ಕೇಳಿಲಿ. ನಾನು ತಮಾಷೆ ತಮಾಷೆಗೆ ನಾನು ಜೋಶಲ್ಲಿ ಹೇಳ್ತಾ ಇಲ್ಲ. ಈ ದೇಶಕ್ಕೋಸ್ಕರ ನನ್ನ ಗತಿ ಇದ್ರೆ ಸೂಸೈಡ್ ಬ್ಯಾಂಕ್ ನರೇಂದ್ರ ಮೋದಿ ಅವರು ಅಮಿತ್ ಶಾ ಕೊಳ್ಳಿ, ಅಲ್ಲ ಮೇಲೆ ಆಣೆ, ದೇವ್ರ ಮೇಲೆ ಆಣೆ ಕಟ್ಕೊಂಡು ನಾನು ಪಾಕಿಸ್ತಾನ ಹೋಗ್ತೀನಿ. ನಡಿ.
ಜಮೀರ್ ಕಾಮಿಡಿ ಪೀಸ್ ಎಂದ ಸದಾನಂದಗೌಡ.
ತುಂಬ ನಮ್ಮ ಕರಾವಳಿಯಲ್ಲಿ ಯಕ್ಷಗಾನದಲ್ಲಿ ಯಕ್ಷಗಾನ ಶುರು ಆಗ್ಲಿಕ್ಕೆ ಮೊದಲು ಒಬ್ಬ ಹಾಸ್ಯಗಾರ ಬರ್ತಾನೆ, ಆಹೋ ದಕ್ಕಿತ್ತು ದಕ್ಕಿತ್ತು ಅಂತ ಹೇಳಿ. ಪ್ರಾಯಶಃ ಆ ಹಾಸ್ಯಗಾರನಿಗಿಂತ ಕೆಳಮಟ್ಟದಲ್ಲಿರುವಂಥವ್ರು ನಮ್ಮ ಜಮೀರ್ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅದು ಮನೋರಂಜನೆಗಾಗಿ ಜನರನ್ನು ರಂಜಿಸುವಂಥದ್ದು, ಇದು ಹೇಳಿಕೆಗಳ ಮುಖಾಂತರ ಜನರನ್ನು ರಂಜಿಸುವಂಥ ಕೆಲಸ ಕಾರ್ಯಗಳನ್ನು. ನಿಜವಾಗಿ ಅವರು ಪಾಕಿಸ್ತಾನಕ್ಕೆ ಹೋಗಿ ಆತ್ಮಹತ್ಯೆ ಮಾಡಿಕೊಳ್ಬೇಕಾಗಿಲ್ಲ, ಇಲ್ಲೇ ಅವರು ಅವರ ಕ್ಷೇತ್ರದಲ್ಲೇ ಒಂದು ಬಾಂಬ್ ಕಟ್ಟಿಕೊಂಡು ಆತ್ಮಹತ್ಯೆ ಮಾಡಬಹುದು. ಒಂದು ಸಂದೇಶ ಹೋಗ್ಲಿ ಇಡೀ ಜಗತ್ತಿಗೆ, ನೋಡಿ ಪಾಕಿಸ್ತಾನದ ವಿರುದ್ಧವಾಗಿ ಸ್ವಯಂ ಪ್ರೇರಿತವಾಗಿ ಆತ್ಮಹತ್ಯೆ ಮಾಡಿಕೊಂಡಂತ ಧೀರೋದ್ಧಾರ ಒಬ್ಬ ಅದ್ಭುತ ನಾಯಕ ಜಮೀರ್ ಅಂತ ಹೋಗ್ಲಿ, ಇಲ್ಲೇ ಮಾಡಿ ಮಾಡಿಕೊಳ್ಳಿ ಅವರು.
ನಾನು ಬಾಂಬ್ಸ್ಗಳು ಹಾಕೊಂಡು ನಾನು ಹೋಗ್ತೀನಿ, ನನ್ನ ದೇಶಕ್ಕೋಸ್ಕರ ನಾನು ತ್ಯಾಗ ಮಾಡ್ತೀನಿ ಅಂತ ಹೇಳಿರೋದು. ಆ ಅವರು ಜೊತೆಲಿ ಬರ್ತಾರೆ ಕೇಳಿ ಅವ್ರಿಗೂ. ನಾನು ತ್ಯಾಗ ನಿಜವಾಗ್ಲೂ ನಾನು ತಮಾಷೆ ಆಗ್ತಾ ಇಲ್ಲ, ದೇಶಕ್ಕೋಸ್ಕರ ಅಷ್ಟು ಮಾಡಿರೋದು ಮತ್ತೆ ನಿಮಗೆ.
Zameer Ahmed khan ಏನೋ ಪಾಕಿಸ್ತಾನದ ಮೇಲೆ ದಾಳಿ ಮಾಡ್ತೀನಿ ಅಂತಿದ್ದಾರೆ. ಆದ್ರೆ ಸದಾನಂದ ಗೌಡರಿಗೆ ಸುಸೈಡ್ ಬಾಂಬ್ ಬಗ್ಗೆ ಮಾಹಿತಿ ಇಲ್ಲದೆ ಆತ್ಮಹತ್ಯೆ ಮಾಡಿಕೊಳ್ಳಿ ಎಂದಿದ್ದಾರಷ್ಟೇ. Bureau report, Republic Kannada.
ಬಹಳ ಮುಖ್ಯವಾಗಿ ಕರ್ನಾಟಕದ ಸಚಿವ Zameer Ahmed khan ಅವರನ್ನ ಒಂದು ವಿಚಾರವನ್ನ ಕೇಳಲಾಯಿತು. ಭಾರತ ಮತ್ತು ಪಾಕಿಸ್ತಾನದ ಯುದ್ಧದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತಾರು ಮಂದಿಯನ್ನು ಕೊಂದಿದ್ದಾರೆ ಪಾಕಿಸ್ತಾನಿ ಮೂಲದ ಉಗ್ರ ಭಯೋತ್ಪಾದಕರು ಅನ್ನುವಂಥ ಮಾತಿಗೆ ಸಚಿವ Zameer Ahmed khan ಕೂಡ ಕೆರಳಿ ಕೆಂಡವಾದ್ರು. ನಾನು ಆ ಪಾಕಿಸ್ತಾನದ ವಿರುದ್ಧ ಬೇಕಿದ್ರೆ ಯುದ್ಧ ಮಾಡ್ತೀನಿ, ಮೋದಿಜಿಯವರೇ ನನಗೆ ಶಸ್ತ್ರಾಸ್ತ್ರ ಕೊಡಿ, ಅಮಿತ್ ಶಾ ಅವರೇ ನನಗೆ ಶಸ್ತ್ರಾಸ್ತ್ರವನ್ನು ಕೊಡಿ, ನಾನು ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡೋದಕ್ಕೆ ರೆಡಿ ಇದ್ದೀನಿ, ಬೇಕಿದ್ರೆ ನಾನು ಸುಸೈಡ್ ಬಾಂಬ್ ಹಾಕೊಂಡು ಹೋಗಿ ಉಡೀಸ್ ಮಾಡಿ ಬರ್ತೀನಿ, ಇದು ಕೇವಲ ನಾನು ನಾಮಕಾವಾಸ್ತೆ ಹೇಳುತ್ತಾ ಹೇಳ್ತಾ ಇಲ್ಲ, ನನಗೆ ಇಂಥ ಅವಕಾಶ ಕೊಟ್ರೆ ನಾನು ಭಾರತ ಪರವಾಗಿ ಹೋರಾಟ ಮಾಡ್ತೀನಿ, ಪಾಕಿಸ್ತಾನದ ವಿರುದ್ಧವಾಗಿ ಹೋರಾಟ ಮಾಡ್ತೀವಿ ಅನ್ನೋಂಥ ಮಾತನ್ನ Zameer Ahmed khan ಅವರು ಬಹಳ ಆತ್ಮವಿಶ್ವಾಸದಿಂದ ಹೇಳಿದ್ದಾರೆ. ಮಾತ್ರ ಇದೀಗ ಈ ಮಾತು ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಿದೆ, ಪಾಸಿಟಿವ್ ನೆಗೆಟಿವ್ ಎಲ್ಲಾ ಮಾತುಗಳು ಅದಕ್ಕೆ ಕೇಳಿ ಬರ್ತಾ ಇದೆ. ಬನ್ನಿ, ಇದರ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ನಿಮ್ಮ ಮುಂದೆ.
ಮೋದಿಜಿ ನನಗೆ ಸೂಸೈಡ್ ಬಾಂಬ್ ಕೊಡಿ, ಪಾಕ್ ಮೇಲೆ ದಾಳಿ ಮಾಡ್ತೀನಿ ಅಂದ್ರು ಜಮೀರ್.
ನಮಗೂ ಪಾಕಿಸ್ತಾನಕ್ಕೆ ಯಾವ ಸಂಬಂಧನೂ ಇಲ್ಲ. ಯುದ್ಧ ಮಾಡ್ಬೇಕಂದ್ರೆ ರೆಡಿ.
ಸಚಿವ Zameer Ahmed khan ಮತ್ತೆ ಸುದ್ದಿಯಲ್ಲಿದ್ದಾರೆ. ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಮೂಡಿರುವ ಯುದ್ಧದ ಕಾರ್ಮೋಡದ ಬಗ್ಗೆ ಮಾತಾಡಿದ್ದು, ಅಗತ್ಯವಿದ್ದರೆ ನಾನೇ ಪಾಕಿಸ್ತಾನಕ್ಕೆ ಹೋಗಿ ಯುದ್ಧ ಮಾಡ್ತೀನಿ ಅಂತ ಅಬ್ಬರಿಸಿದ್ದಾರೆ.